Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಹವ್ಯಕ ಸಾಗರದಿಂದ ಪ್ರತಿಭಾ ಪುರಸ್ಕಾರ, ಹಿರಿಯ ನ್ಯಾಯವಾದಿ ಕೆ ಎನ್ ಶ್ರೀಧರ್ಗೆ ಸನ್ಮಾನ. ವಂಶವಾಹಿನಿಯಿಂದ ಸರಣಿ ಪಾಕ್ಷಿಕ ತಾಳಮದ್ದಲೆ ಗಾನ ಸಂವಹನ. ಭಾನುವಾರದ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಆಹಾರ ಕ್ರಮ ಎನ್ನುವುದು ಒಬ್ಬರಿಗೆ ಸಂಬಂಧಿಸಿದ್ದಲ್ಲ. ಆಹಾರ ಕ್ರಮದ ಹಿಂದೆ ಇಡೀ ಸಮಾಜದ ಆರೋಗ್ಯವಿದೆ. ಇದನ್ನು ಸಮಾಜವು ಮನಗಾಣಬೇಕು ಎಂದು ಅಖಿಲ ಹವ್ಯಕ ಮಹಾಸಭಾದ ಅಧ್ಯಕ್ಷ ಡಾಕ್ಟರ್ ಗಿರಿಧರ್ ಕಜೆ ಹೇಳಿದರು. ಇಲ್ಲಿನ ಶ್ರೀ ರಾಘವೇಶ್ವರ ಭವನದಲ್ಲಿ ಹವ್ಯಕ ಸಾಗರ ಮತ್ತು ಪೂರ್ವ ಹಾಗೂ ಪಶ್ಚಿಮ ಹವ್ಯಕ ವಲಯಗಳು ಸಂಯುಕ್ತವಾಗಿ ಏರ್ಪಡಿಸಿದ್ದ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮದಲ್ಲಿ ಹಿರಿಯ ನ್ಯಾಯವಾದಿ ಕೆ ಎನ್ ಶ್ರೀಧರ್ ಅವರನ್ನು ಸನ್ಮಾನಿಸಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಿ ನಂತರ ಅವರು ಮಾತನಾಡುತ್ತಿದ್ದರು. ನಮ್ಮ ಸಮಾಜದ ಹಿರಿಯರು ಆಹಾರ ತಯಾರಿ ಮತ್ತು ಅದನ್ನು ಸೇವಿಸುವ ಪದ್ಧತಿಯನ್ನು ಅತ್ಯಂತ ವ್ಯವಸ್ಥಿತವಾಗಿ ಹಾಕಿಕೊಟ್ಟಿದ್ದಾರೆ. ಅದರ ಹಿಂದೆ ಆರೋಗ್ಯ ವಿಜ್ಞಾನವಿದೆ. ಆದರೆ ಪ್ರಸ್ತುತ ದಿನಮಾನದಲ್ಲಿ ಆ ಪದ್ಧತಿಗಳು ಮರೆತು ಒಟ್ಟು ಹೊಟ್ಟೆ ತುಂಬಿಸುವ ವಿಧಾನಕ್ಕೆ ಮುಂದಾಗಿರುವ ಇಂದಿನ ಕ್ರಮದಿಂದ ಸಮಾಜದ ಆರೋಗ್ಯ ಕೆಟ್ಟಿದೆ ಎಂದ ಅವರು, ನಮ್ಮ ಸಮಾಜದ ಮೇಲೆ ಸಮಷ್ಟಿ ಸಮಾಜದ ಆರೋಗ್ಯವನ್ನು ಬಯಸುವ ಗುರುತರವಾದ ಜವಾಬ್ದಾರಿ ಇದೆ. ಆ ಮೂಲಕ ಸಮಷ್ಟಿ ಸಮಾಜಕ್ಕೆ ನಾವು ಮಾದರಿಯಾಗಿರಬೇಕು ಎಂದು ಹೇಳಿದರು. ಸನ್ಮಾನ ಸ್ವೀಕರಿಸಿ ಹಿರಿಯ ನ್ಯಾಯವಾದಿ ಕೆ ಎನ್ ಶ್ರೀಧರ್ ಮಾತನಾಡಿದರು. ಇಡೀ ದಿನ ನಡೆದ ಕಾರ್ಯಕ್ರಮದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯು ಮತ್ತು ಪದವಿಯಲ್ಲಿ ಅತ್ಯುತ್ತಮ ಅಂಕ ಪಡೆದ ಪ್ರತಿಭಾವಂತರಿಗೆ ಅಭಿನಂದನೆ ನಡೆಯಿತು. ಹವ್ಯಕ ಸಾಗರದ ಅಧ್ಯಕ್ಷ ಎಚ್ ಜಿ ರಾಮಚಂದ್ರರಾವ್ ಹಕ್ರೆ ಅಧ್ಯಕ್ಷತೆ ವಹಿಸಿದ್ದರು. ಅಖಿಲ ಹವ್ಯಕ ಮಹಾಸಭಾದ ಕಾರ್ಯದರ್ಶಿ ವೇಣು ವಿಘ್ನೇಶ್, ವಲಯಾಧ್ಯಕ್ಷರಾದ ಕೆಆರ್ ಗೋಪಾಲ್, ಗಣಪತಿ ಬೇದೂರು, ರಾಜಶ್ರೀ ಸದಾಶಿವ, ಭುವನೇಶ್ವರಿ ಹೆಗಡೆ, ಮಂಜಪ್ಪ ಮತ್ತಿತರರು ಇದ್ದರು. ಇದಕ್ಕೂ ಮುನ್ನ ಬೆಳಗ್ಗೆ ನಡೆದ ಕಾರ್ಯಕ್ರಮದಲ್ಲಿ ಭಾರತ ಸರ್ಕಾರದ ರಾಷ್ಟ್ರೀಯ ಸಾಂಖ್ಯಿಕ ಇಲಾಖೆಯ ಹಿರಿಯ ಸಾಂಖ್ಯಿಕ ಅಧಿಕಾರಿ ಪ್ರಮೋದ್ ಪಂಡಿತ್ ಮಾತನಾಡಿ, ದೇವರಲ್ಲಿ ಪ್ರಾರ್ಥನೆ ಎನ್ನುವುದಕ್ಕೆ ಫಲವಿದೆ ಎಂದು ನಂಬಿದವರು ಭಾರತೀಯರು. ಒಬ್ಬರ ಪ್ರಾರ್ಥನೆಗೆ ಫಲವಿದೆ ಎಂದಾದರೆ ಸಾಮೂಹಿಕ ಪ್ರಾರ್ಥನೆಗೆ ವಿಶೇಷ ಫಲವಿದೆ ಎಂದೇ ಅರ್ಥ. ಹಾಗಾಗಿ ಸಾಮೂಹಿಕ ಪ್ರಾರ್ಥನೆಯ ಮನಸ್ಥಿತಿ ನಮ್ಮಲ್ಲಿ ಮೂಡಬೇಕಿದೆ ಎಂದು ಹೇಳಿದರು.
ನಾನು ಹುಟ್ಟುವಾಗ ಏನೂ ತಂದಿಲ್ಲ. ಇವತ್ತು ಈ ಸ್ಥಾನದಲ್ಲಿ ನಿಂತಿದ್ದೀನಿ. ನಾವೆಲ್ಲ ಮಾತಾಡ್ತೀವಿ, ನಾವು ಸ್ವಾವಲಂಬಿಗಳು, ನಾನು ನನ್ನ ಕಾಲ ಮೇಲೆ ನಿಂತಿದ್ದೀನಿ, ನನಗೆ ಯಾರ ಸಹಾಯ ಬೇಕಾಗಿಲ್ಲ, ಯಾರ ಉಪಕಾರ ಬೇಕಾಗಿಲ್ಲ, ನಾನಾಗಿ ಹೋಗ್ತೀನಿ. ಅದು ಶುದ್ಧ ಸುಳ್ಳು ಅಂತ. ನಾನು ಇವತ್ತು ಬೆಳಿಗ್ಗೆ ಸಿರ್ಸಿಯಿಂದ ಹೊರಟು ಇವತ್ತು ಹನ್ನೊಂದು ಗಂಟೆಗೆ ಸಾಗರ ತಲುಪುವಾಗ ನನಗೆ ಗೊತ್ತಿಲ್ಲದೆ ನಾನು ನಮ್ಮ ಮನೆಯಿಂದ ಹೊರಗಿದ್ದಾಗ ನಡೆಯೋದಕ್ಕೆ ಪ್ರಾರಂಭ ಮಾಡಿದ ರಸ್ತೆ ಇದೆಯಲ್ಲ, ಆ ರಸ್ತೆ ನಂದಲ್ಲ. ಆ ರಸ್ತೆ ನಿರ್ಮಾಣದ ಹಿಂದೆ ಸಾವಿರ ಸಾವಿರ ಕೂಲಿಗಳಿದ್ದಾರೆ, ಯಾರ್ಯಾರ್ದೋ ಶ್ರಮ ಇದೆ. ರಸ್ತೆಯಿಂದ ಮುಂದೆ ಬಂದೆ, ಸರ್ಕಾರ ಕೊಟ್ಟ ಬಸ್ ಅಂತ ಅಥವಾ ನನ್ನ ಕಾರ್ ಇರ್ಬೋದು, ಆ ಕಾರ್ ದುಡ್ಡು ಕೊಟ್ಟು ಖರೀದಿ ಮಾಡಿರ್ಬೋದು, ಆದ್ರೆ ಕಾರು ಅಥವಾ ಬಸ್ಸು ಇವುಗಳ ಹಿಂದೆ ಯಾರ್ಯಾರ್ದೋ ಶ್ರಮ ಇದೆ ಅಂತ. ಬದುಕಬೇಕು ಅಂತ ಉಸಿರಾಡ್ತೀನಿ, ಈ ಉಸಿರಾಡುವ ಗಾಳಿ ನಂದಲ್ಲ.
ಸುತ್ತಲಿರುವಂತಹ ಪರಿಸರ ನಂದಲ್ಲ. ಈ ಧ್ವನಿ ನಿಮ್ಮ ತನಕ ಮುಟ್ಟಬೇಕು ಅಂತ ನನಗೆ ಧ್ವನಿವರ್ಧಕ ಬೇಕು. ಈ ಧ್ವನಿವರ್ಧಕದ ಹಿಂದೆ ಯಾರ್ದೋ ಶ್ರಮ ಇದೆ. ಈ ಸ್ಟೇಜು, ಇಲ್ಲಿರುವ ಎಲ್ಲ ವಸ್ತುವಿಂದ ಯಾರ್ದೋ ಶ್ರಮ ಇದೆ. ಹಾಗಾಗಿ ನಾನು ಸ್ವಾವಲಂಬಿ ಅಲ್ಲ. ಇಡೀ ಬದುಕಿನಲ್ಲಿ ಯಾರೋ ಕೊಟ್ಟ ಯಾರದ್ದೋ ಅನುಕೂಲದಿಂದ ನಾನು ನನ್ನ ಜೀವನ ಸಾಗಿಸ್ತಾ ಇದ್ದೀನಿ. ಇದೆಲ್ಲ ನನಗೆ ಕೊಟ್ಟವ್ರು ಯಾರು? ಇದೆಲ್ಲ ಎಲ್ಲಿಂದ ಬಂತು ಅಂತ. ಈ ಮೈಕ್ ಮಾಡುವ ಮೈಕ್ ನಾನು ಮಾಡಿದ್ದೀನಿ ಅಂತ ಹೇಳ್ಬೋದು. ಈ ಫರ್ನಿಚರ್ ಮಾಡುವ ಫರ್ನಿಚರ್ ನಾನು ಮಾಡಿದ್ದೀನಿ ಅಂತ ಹೇಳ್ಬೋದು. ಫರ್ನಿಚರ್ ಬೇಕಾದ ಕಟ್ಟಿಗೆ ಅವ ಮಾಡಿಲ್ಲಲ್ಲ. ಆ ಕಟ್ಟಿಗೆ ನಮಗೆ ಗೊತ್ತಿಲ್ಲದೆ ದೇವರ ಸೃಷ್ಟಿ ಅದು ಅಂತ. ಈ ಉಸಿರಾಡುವ ಗಾಳಿ ಇದೆಯಲ್ಲ, ಇದು ನಮ್ಮ ದೇವರು ಕೊಟ್ಟಿದ್ದಾನೆ ಅಂತ. ಇವತ್ತು ನಾನು ನೆಮ್ಮದಿಯಿಂದ ಬದುಕಿರ್ತೀನಿ ಅಂತಾರೆ, ಅದಕ್ಕಿರುವ ಸಾವಿರ ಕಾರಣಗಳು ಯಾರು ಕೊಟ್ಟಿದ್ದು? ಅದು ದೇವರು ಕೊಟ್ಟಿದ್ದು ಅಂತ. ಇಲ್ಲಿರುವ.
ಸಂಸ್ಕಾರ, ಹವ್ಯಕರ ಅಡುಗೆಯ ಪದ್ಧತಿಯನ್ನು ತಿಳಿಸಿಕೊಡುವಂತಹ ಪಾಕ ಸಂಸ್ಕಾರ. ಇನ್ನು ಹವ್ಯಕ ಕಲಾ ಸಂಸ್ಕಾರ, ಕಲೆಯನ್ನ ಹೇಳಿಕೊಡುವಂಥದ್ದು. ಯಕ್ಷ ಸಂಸ್ಕಾರ, ಅದರಲ್ಲಿ ಬಡಗು ತಿಟ್ಟು ಬೇರೆ, ತೆಂಕುತಿಟ್ಟು ಬೇರೆ. ಹೀಗೆ ಅನೇಕ ಸಂಸ್ಕಾರ ಕಾರ್ಯಕ್ರಮಗಳನ್ನು, ಸುಮಾರು ಒಂಬತ್ತು ಸಂಸ್ಕಾರ ಕಾರ್ಯಕ್ರಮಗಳನ್ನು ಹವ್ಯಕ ಮಹಾಸಭೆ ಆರಂಭ ಮಾಡಿತು. ಅದರಲ್ಲಿ ನಮ್ಮ ಹವ್ಯಕ ಅಂತ ಹೇಳುವ ಒಂದು ಜಾತೀಯ ವ್ಯವಸ್ಥೆ ಆದರೂ ಕೂಡ ಎಲ್ಲ ಜಾತಿಯವರಿಗೆ ಮುಕ್ತವಾಗಿ ಆ ಎಲ್ಲ ಸಂಸ್ಕಾರ ಕಾರ್ಯಕ್ರಮಗಳನ್ನು ಹವ್ಯಕ ಮಹಾಸಭೆ ನಡೆಸ್ಕೊಂಡು ಬರ್ಲಿಕ್ಕೆ ಆರಂಭ ಮಾಡಿತು. ಯಾರು ಬೇಕಾದರೂ ಬಂದು ಭಾಗವಹಿಸಬಹುದು. ಜನಸ್ಪಂದನೆ ಕೂಡ ತುಂಬಾ ಚೆನ್ನಾಗಿ ಬರ್ಲಿಕ್ಕೆ ಆರಂಭ ಆಯಿತು. ಹಾಗೆ ನಾವು ನಮ್ಮ ಸಂಸ್ಕೃತಿಯನ್ನ ಎಲ್ಲ ಜನರಿಗೆ ತೋರಿಸುವಂತ ಕಾರ್ಯಕ್ರಮವಾಗಿ ಅದನ್ನು ಮಾಡಿದ್ದು.
ಕರಾವಳಿ ಮಾತ್ರವಲ್ಲ, ಸಾಗರದ ಮಣ್ಣು ಕೂಡ ಯಕ್ಷಗಾನ ಕಲೆಯ ಮಣ್ಣು ಎಂದು ಮಲೆನಾಡ ವಾಗ್ಮಿ ಖ್ಯಾತಿಯ ಅರ್ಥಧಾರಿ ಬಿಟಿ ಅರುಣ್ ಬೆಂಕಟವಳ್ಳಿ ಹೇಳಿದರು. ಇಲ್ಲಿನ ಶ್ರೀನಗರದ ನೃತ್ಯಭಾಸ್ಕರ ಸಭಾಂಗಣದಲ್ಲಿ ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಯಕ್ಷಮೇಳ ಗುಂಡುಮನೆಯವರು ಆಯೋಜಿಸಿರುವ ಮಹಿಮೆ ಶೀರ್ಷಿಕೆಯ ನವಪಾಕ್ಷಿಕ ಚಾತುರ್ಮಾಸ್ಯ ಸರಣಿ ತಾಳಮದ್ದಲೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಸಿರಿವಂತಿಯೂ ಸೇರಿದಂತೆ ಈ ಭಾಗದಲ್ಲಿ ತಾಳಮದ್ದಲೆಯ ಪರಂಪರೆ ಬಹು ಹಿಂದಿನಿಂದಲೂ ನಡೆದು ಬಂದಿತ್ತು. ಕಾರಣಾಂತರಗಳಿಂದ ಹಿಂದಿನ ನಿರಂತರತೆ ನಿಂತಿದೆ. ಆದರೆ ವಂಶವಾಹಿನಿ ದಕ್ಷವಾಗಿ ಅದನ್ನು ಮುಂದುವರಿಸಿಕೊಂಡು ಹೋಗುತ್ತಿರುವುದನ್ನು ಗಮನಿಸುತ್ತಿದ್ದೇವೆ. ಅದಕ್ಕೆ ಯಕ್ಷಗಾನ ಪ್ರೀತಿಸುವ ಪ್ರತಿಯೊಬ್ಬರೂ ಬೆಂಬಲಿಸಬೇಕಿದೆ ಎಂದು ಹೇಳಿದರು. ಸರಣಿ ಪಾಕ್ಷಿಕ ತಾಳಮದ್ದಲೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಾತೃಶ್ರೀ ಪದ್ಮಾವತಿ ರಾಮ್ ಭಟ್, ಯಾವುದೇ ಸಂಸ್ಥೆಯ ಉದ್ದೇಶ ಒಳ್ಳೆಯದಾಗಿದ್ದರೆ ಉತ್ತರೋತ್ತರ ಪ್ರಗತಿ ಕಂಡುಬರುತ್ತದೆ. ಅಂತೆಯೇ ವಂಶವಾಹಿನಿ ಸಂಸ್ಥೆ ಯಕ್ಷಕಲೆಯ ಆರಾಧನೆ ಜೊತೆಗೆ ಜೊತೆಗೆ ಉತ್ತಮ ವಿಷಯದ ಜ್ಞಾನ ಸಂದೇಶವನ್ನು ಕೊಡುವ ಸದುದ್ದೇಶ ಹೊಂದಿ ನಿಸ್ವಾರ್ಥವಾಗಿ ಕಲಾ ಸೇವೆ ಮಾಡುತ್ತಿದೆ. ಹಾಗಾಗಿ ವರ್ಷದಿಂದ ವರ್ಷಕ್ಕೆ ಅದು ಎತ್ತರ ಬೆಳೆಯುತ್ತಿದೆ ಎಂದು ಹೇಳಿದರು. ಇದೇ ವೇಳೆ ಅನೇಕ ಕಲಾವಿದರಿಗೆ ಅನ್ನ ನೀಡಿದ ಪದ್ಮಾವತಿ ರಾಂಭಟ್ ಅವರನ್ನು ಗೌರವಿಸಲಾಯಿತು. ವಂಶವಾಹಿನಿ ಗೌರವ ಕಾರ್ಯದರ್ಶಿ ಶ್ರೀಧರ ಹೆಗಡೆ ಗುಂಡುಮನೆ ಅಧ್ಯಕ್ಷತೆ ವಹಿಸಿದ್ದರು. ಜಿಎಸ್ ಜಯಪ್ರಕಾಶ್ ತಲವಾಟ, ಮದ್ದಲೆಗಾರ ಮಂಜುನಾಥ್ ಗುಡ್ಡೆದಿಂಬ, ಸಂಜನಾ ಆರ್ ಹೆಗಡೆ ಮತ್ತಿತರರು ಇದ್ದರು. ನಂತರ ಪ್ರಸಂಗಕರ್ತ ರಮೇಶ್ ಹೆಗಡೆ ಗುಂಡುಮನೆ ರಚಿಸಿರುವ ಮುದ್ರಾ ಮಹಿಮೆ ಪ್ರಸಂಗದ ಸಮಯಮಿತಿ ತಾಳಮದ್ದಲೆ ನಡೆಯಿತು. ಹಿಮ್ಮೇಳದಲ್ಲಿ ಸೂರ್ಯನಾರಾಯಣ ಹೆಗಡೆ, ಸೃಜನ್ ಗಣೇಶ್ ಹೆಗಡೆ, ಹಾಡುಗಾರಿಕೆಗೆ ಮಂಜುನಾಥ್ ಗುಡ್ಡೆದಿಂಬ, ಶ್ರೀವತ್ಸ ಮದ್ದಲೆ ಚಂಡೆ ಸಾಥ್ ನೀಡಿದರು. ಅರುಣ್ ಬೆಂಕಟವಳ್ಳಿ, ರವಿಶಂಕರ್ ಭಟ್, ಅಶೋಕ್ ಕುಮಾರ್ ಹೆಗಡೆ, ರಮೇಶ್ ಹೆಗಡೆ ಗುಂಡುಮನೆ, ಪ್ರತೀಕ್ ಬೆಂಕಟವಳ್ಳಿ ಕ್ರಮವಾಗಿ ದುಷ್ಯಂತ, ಶಕುಂತಲೆ, ಬೇಟೆಗಾರ, ಸರ್ವದಮನ, ಕಣ್ವ ಪಾತ್ರ ನಿರ್ವಹಿಸಿದರು. ವಿದ್ವಾನ್ ಜನಾರ್ದನ್ ಧ್ವನಿ ಬೆಳಕು ಕಲ್ಪಿಸಿದರು.
ಶ್ರೀ ಗಜಾನನ ಪಾಹಿ ಗಣೇಶ ಗಜಾನನ ಸರ್ವದುರಿತ ನಿವಾರಣ ಹೇ ಸುರಮುನಿ ವಂದಿತ ಗಜಾನನ ಹೇ ಸುರಮುನಿ ವಂದಿತ ಗಜಾನನ ಏಕದಂತ ಶ್ರೀ ಗಜಾನನ.
ಯಕ್ಷಗಾನದ ಒಂದು ತಾಳಮದ್ದಲೆ ಕಾರ್ಯಕ್ರಮಕ್ಕೆ ರಮೇಶ ನನಗೆ ಬಂದು ಉದ್ಘಾಟನೆ ಮಾಡಬೇಕು ಚಿಕ್ಕಮ್ಮ ಅಂತ ಹೇಳಿದ. ಹಾಗಾಗಿ ಇಲ್ಲಿ ಬಂದು ಈಗ ಉದ್ಘಾಟನೆ ಮಾಡಾಗಿದೆ. ಇನ್ಮೇಲೆ ತಾಳಮದ್ದಲೆ ಶುರು ಮಾಡ್ತಾ ಇರುವಾಗಲ್ಲ, ಆ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನಡೀಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಯಕ್ಷಗಾನ ಒಂದು ವರ್ಷ ಒಂದು ಬಾಳಲಿ ಅಂತ ಹೇಳ್ತಾ ಜೈ ಶ್ರೀರಾಮ್.
ಭಾಗದಲ್ಲಿ ನಿರಂತರವಾಗಿ ನಿಯತವಾಗಿ ತಾಳಮದ್ದಳೆಗಳು ಮಳೆಗಾಲದಲ್ಲಿ ನಡೆಯುವಂತಹ ಒಂದು ಅವಶ್ಯಕತೆ ಇತ್ತು. ಮಳೆಗಾಲದಲ್ಲಿ ಮಾತ್ರವೇ ಅಲ್ಲ, ಬೇಸಿಗೆಯಲ್ಲೂ ಸಹ ನಿರಂತರವಾಗಿ ಒಂದು ಸ್ಥಳ ತಾಳಮದ್ದಲೆಗೆ ಅಂತ ಬೇಕು. ಯಾಕೆಂದ್ರೆ ಇದು ನಮ್ಮ ಮಣ್ಣಿನ ಕಲೆ. ಯಕ್ಷಗಾನವನ್ನ ಕರಾವಳಿಯ ಕಲೆ ಅಂತ ಹೇಳಿದ್ರು, ಆಮೇಲೆ ಮಲೆನಾಡಿನ ದಟ್ಟವಾಗಿ ಬೇಲೂರು ಇದೆ. ಮತ್ತೆ ಬಹಳ ಹಿಂದೆಯೂ ಕೂಡ ಮಲೆನಾಡಿನಲ್ಲಿ ಯಕ್ಷಗಾನದ ಕವಿಗಳಿದ್ದಾರೆ, ಯಕ್ಷಗಾನ ಪ್ರಸಂಗ ರಚನೆ ಆಗಿದೆ, ಮೇಳಗಳಿದ್ದಾವೆ. ಆದ್ರಿಂದ ನಮ್ಮ ಮಣ್ಣಿನ, ನಮ್ಮ ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗವಾದಂತಹ ಈ ಯಕ್ಷಗಾನ ತಾಳಮದ್ದಲೆಗಳ ಬೆಳವಣಿಗೆಗೆ ನಾವುಗಳೇ ಟೊಂಕ ಕಟ್ಟಿ ನಿಲ್ಲಬೇಕು, ಅದನ್ನು ಪ್ರೀತಿಸಿಕೊಂಡು ಬರಬೇಕು. ಏನೋ ಅವರಿಗೆ ಅದರಲ್ಲಿ ಆಸಕ್ತಿ ಕಡಿಮೆ ಆಗ್ಬಿಟ್ಟಿದೆ ಸಂಘ ಚಟುವಟಿಕೆಯನ್ನು ನಡೆಸ್ತಾ ಇರ್ಲಿಕ್ಕೆ. ಈ ಸಂದರ್ಭದಲ್ಲಿ ಕಳೆದ ವರ್ಷದಿಂದ ನಮ್ಮ ರಮೇಶಣ್ಣ ಏನೋ ಒಂದು ಯೋಜನೆ ಮಾಡಿ ಸಾಗರದಲ್ಲಿ ಕಾರ್ಯಕ್ರಮ ನಡೆಸಿದ್ರು. ಇದಕ್ಕೆ ಒಳ್ಳೆಯ ಜನ ಬೆಂಬಲ ಇದೆ, ಪ್ರತಿಸ್ಪಂದನೆ ಇದೆ. ಎಷ್ಟು ಅಂತ ಹೇಳಿದ್ರೆ, ಇಲ್ಲಿ ಅರ್ಥ ಹೇಳುವಾಗ ಅಥವಾ ಕಾರ್ಯಕ್ರಮ ಮಾಡುವಾಗ ನಮ್ಮ ಮುಂಭಾಗದಲ್ಲಿರೋದಕ್ಕಿಂತ ಇನ್ನೂ ಎಷ್ಟೋ ಪಟ್ಟು ಹೆಚ್ಚಿನ ಜನ ಪ್ರೇಕ್ಷಕರು ಅದರ ಆಚೆಗಿದ್ದಾರೆ. ಅದೊಂದು ಸಂಗತಿಯನ್ನು ನಾವು ಯಾವತ್ತೂ ನೆನಪಿಟ್ಕೊಳ್ಬೇಕು. ಇಲ್ಲಿ ಕಾಣುವ ಸಂಖ್ಯೆ ಸಂಖ್ಯೆಯೇ ಅಲ್ಲ, ಈ ಇದು ಎಷ್ಟೋ ಸಂಖ್ಯೆ ಮುಂದೆ ತಲುಪ್ತದೆ ಅಂತ ಒಂದು ಅದ್ಭುತ ಅವಕಾಶವನ್ನು ಕೂಡ ರಮೇಶಣ್ಣ ಒದಗಿಸಿಕೊಟ್ಟಿದ್ದಾರೆ. ರಮೇಶಣ್ಣವರ ಈ ಒಂದು ಉತ್ಸಾಹಕ್ಕೆ ನಮ್ಮದು ಯಾವತ್ತೂ ಪ್ರೋತ್ಸಾಹ ಇದೆ. ರಮೇಶಣ್ಣ, ನೀವು ತಾಳಮದ್ದಲೆ ಚಟುವಟಿಕೆಯನ್ನ ನಡೆಸ್ಕೊಂಡು ಬರ್ತಾ ಇರಿ. ನಿಮ್ದು ನಿಮ್ ನಮ್ದು ಯಾವತ್ತೂ ಬೆಂಬಲ ಇದೆ, ಪ್ರೋತ್ಸಾಹ.
ಬಂದಳು ಶಾಕುಂತಲೆ ಬಂದಳು ಶಾಕುಂತಲೆ.
ಬಂದಳು ಶಕುಂತಲೆ. ತಮವ ಓಡಿಸಿ ತನುವ ಕುಣಿಸುವ ಹಣತೆ ಎಂದರೆ ನದಿಗಳು ತಮವ ಓಡಿಸಿ ತನುವ ಕುಣಿಸುವ ತನುವ ಕುಣಿಸುವ ಹಣತೆಯಂದದಿ ನಲಿದಳು, ಹಣತೆಯಂದದಿ ನಲಿದಳು. ನಮ್ರತೆಯ ನಗುವಿನಲ್ಲಿ ಮನವ ಸೆಳೆದಳು, ನಮ್ರತೆಯ ನಗುವಿನಲ್ಲಿ ಮನವ ಸೆಳೆದಳು. ಸಂಭ್ರಮದ ಹೆಜ್ಜೆ ಗೆಜ್ಜೆ ದಣಿಯ ತುಳಿದಳು, ಸಂಭ್ರಮದ ಹೆಜ್ಜೆ ಗೆಜ್ಜೆ ದಣಿಯ ಉಳಿದವು, ಸಂಭ್ರಮದ ಹೆಜ್ಜೆ ಗೆಜ್ಜೆ ದಣಿಯ ತುಳಿದವು, ಹೆಜ್ಜೆ ಗೆಜ್ಜೆ ದಣಿಯ ತುಳಿದವು, ಹೆಜ್ಜೆ ಗೆಜ್ಜೆ ದಣಿಯ ಉಳಿದವು. ಆ ನಮ್ರತೆಯ ನಗುವಿನಲ್ಲಿ ಮನವ ಸೆಳೆದಳು, ನಮ್ರತೆಯ ನಗುವಿನಲ್ಲಿ ಮನವ ಸೆಳೆದಳು. ಸಂಭ್ರಮದ ಹೆಜ್ಜೆ ಗೆಜ್ಜೆ ಹೆಜ್ಜೆ ಗೆಜ್ಜೆ ಹೆಜ್ಜೆ ಗೆಜ್ಜೆ ಹೆಜ್ಜೆ ಗೆಜ್ಜೆ ಹೆಜ್ಜೆ ಗೆಜ್ಜೆ ದಣಿಯ ತುಳಿದವು, ಕಾಮನೆಯ ಕಣ್ ಅರಳಿಸಿ ಬಂದಳು.
ಸಂಭ್ರಮ. ನಲಿವ ಕಂಡೆ ಬರಲು ನಾನು ಎಂತ ಸಂಭ್ರಮ. ನಲಿವ ಕಂಡೆ, ನಲಿವ ಕಂಡೆ, ನಲಿವ ಕಂಡೆ ಬರಲು ನಾನು ಎಂತ ಸಂಭ್ರಮ, ಎಂತ ಸಂಭ್ರಮ. ನಲಿವ ಕಂಡೆ ಬರಲು ನಾನು ಎಂತ ಸಂಭ್ರಮ. ಒಲಿದು ಕೇಳು.
ನಮಸ್ಕಾರ.